Hi friends, welcome back to RamyaAdarsh Trends. Friends, ಇವತ್ತು ನಾವು ಕ್ಯಾಲಸ್ನಹಳ್ಳಿಲಿ ನಮ್ಮ ತಂಗಿ ಮನೆ ಹತ್ರ ಓಂ ಶಕ್ತಿ ಟೆಂಪಲಲ್ಲಿ ಒಂಥರ ಜಾತ್ರೆ ಟೈಪ್ ಮಾಡ್ತಾಯಿದ್ರು. ಅಲ್ಲಿದ್ದೀವಿ ಈಗ. ಇದೇ ಆ ಟೆಂಪಲ್ಲು. ಅಮ್ಮ ಹೊರಗಡೆ ಒಂದು ಹತ್ರ ಅಮ್ಮನ ಕೂರಿಸಿದ್ರು. ಇಲ್ಲಿ ಎಲ್ಲರೂ ಕೂಡ ರೆಡ್ ಸ್ಯಾರಿ ಕೋಡು ಡ್ರೆಸ್ ಕೋಡ್ ಹಾಕ್ಕೊಂಡು ಪ್ರತಿಯೊಬ್ಬರು ಅಲ್ಲಿ ಕಂಪಲ್ಸರಿ ರೆಡ್ ಕಲರ್ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ಬೇಕಂತೆ, ಅಷ್ಟು ಪವರ್ಫುಲ್ ಅಂತೆ ಇಲ್ಲಿ ಟೆಂಪಲ್ಲು. ನೋಡಿ, ಈ ಥರ ಏನು ಗೋಧಿ ಮತ್ತು ಎಲ್ಲ ಹಾಕ್ಬಿಟ್ಟು ನವಧಾನ್ಯಗಳಲ್ಲಿ ಈ ಥರ ಒಂದು ಬುಟ್ಟಿಗಳಲ್ಲಿ ಅದರದ್ದು ಅಂದರೆ ಮೊಳಕೆ ಬರೋ ಥರ ಒಂದು ವಾರ ಮುಂಚೆನೇ ಹಾಕಿರ್ತಾರಂತೆ. ಅದರಲ್ಲಿ ಬೀಜ ಹಾಕಿದರೆ ಮೊಳಕೆ ಬಂದಿರತ್ತಂತೆ. ಅದನ್ನು ತಗೊಂಡು ಮೆರವಣಿಗೆ ಮಾಡ್ತಾರಂತೆ ಮುಂದಿನ ದಿನ. ಆವಾಗ ನನಗೆ ಹೋಗೋಕ್ಕಾಗಲಿಲ್ಲ. ಈಗ ನೋಡಿ, ಅಲ್ಲಿ ಹೋಗಿರೋರ್ಗೆಲ್ರಿಗೂ ಕೂಡ ಅರ್ಶಿನ ಕೊನೆ ಬರುತ್ತೆ ಅಲ್ವಾ, ಆ ಅರಶಿನ ಕೊನೆಯಲ್ಲಿ ಈ ಥರ ಕಂಕಣ ಕಟ್ಟಿದ್ರು ಕೈಗೆ. ಒಳಗಡೆ ಗರ್ಭಗುಡಿಲಿ ಅಮ್ಮನವರಿಗೆ ಡೈರೆಕ್ಟಾಗಿ ನಮ್ಮ ಹತ್ರ ಹಾಲು ಹಾಕ್ಸ್ತಿದ್ರು. ಅಲ್ಲಿ ನೋಡಿ, ಇದು ಇದೆ ಅಲ್ವಾ ಕಳಶ, ಆ ಚಂಬಲ್ಲಿ ನಾವು ನಾವೇ ಆದರೂ ತೊಗೊಂಡು ಹೋಗ್ಬೋದು ಹಾಲು, ಇಲ್ಲ ಅಂದರೆ ಅಲ್ಲೇ ಅಲ್ಲೇ ಆದರೂ ಕೊಡ್ತಾರೆ. ನೂರು ರೂಪಾಯಿ ಕೊಟ್ಟರೆ ಕಾಯಿ ಹಾಲು ಎಲ್ಲ ಕೊಡ್ತಾರೆ. ಸೊ ನಮಗೆ ಗೊತ್ತಿರಲಿಲ್ಲ, ನಾವೇ ತೊಗೊಂಡೋಗಿದ್ವಿ. ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡೋಗಿದ್ವಿ. ಅದನ್ನು ಆ ಚೆಂಬಲ್ಲಿ ಹಾಕಿ ಕೊಡ್ತಾಯಿದ್ದಾರೆ. ಇದೇ ನೋಡಿ ಟೆಂಪಲ್ಲು. ಈ ಥರ ಕಾಯಿ ಎಲ್ಲ ಕೂಡ ಅವ್ರ ಹತ್ರನೇ ಬೇಕಂದರೆ ಅವ್ರ ಹತ್ರನೇ ಇಸ್ಕೋಬೋದು ನಾವು. ಎಲ್ಲರೂ ಕೂಡ ಒಂಥರ ಇಲ್ಲಿ ಗ್ರೂಪ್ ಟೈಪ್ ಮಾಡ್ಕೊಂಬಿಟ್ಟು ಈ ಟೆಂಪಲಲ್ಲಿ ಸೇವೆ ಕೂಡ ಮಾಡ್ತಿದ್ದಾರೆ. ನೋಡಿ, ಹನ್ವಿ ಹೆಂಗೆ ಅಡ್ಡಾಡ್ತಿದ್ದಾಳೆ. ಇವರೆಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ನಾವು ಹೋಗೋದ್ರ ನಾವು ಹೋಗೋ ಅಷ್ಟರಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ಆಗಲೇ ಹನ್ನೊಂದು ಗಂಟೆ ಹಂಗಾಗಿತ್ತು ಟೈಮು. ಅಷ್ಟರೊಳಗಡೆ ಎಲ್ಲ ಕೂಡ ಮೆರವಣಿಗೆ, ಮುಂದಿನ ದಿನ ಮೆರವಣಿಗೆ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಇಲ್ಲಿ ಪೂಜೆ ಮಾಡ್ಕೊಂಬಿಟ್ಟು ಅಲ್ಲಿ ಅನ್ನದಾನ ಎಲ್ಲ ಕೂಡ ಇತ್ತಂತೆ, ಮೂರು ದಿನವೂ ಇತ್ತಂತೆ. ಈಗ ನೋಡಿ, ಈ ಥರ ಕಾಯಿ ಮೇಲೆ ಕಳಶದ ಮೇಲೆ ಕಾಯಿ ಇಟ್ಬಿಟ್ಟು ಹಾಲು, ಆ ಚೊಂಬೊಳಗಡೆ ಹಾಲಿರೋದು ಅದನ್ನು ಇಟ್ಟು ಕೊಟ್ಟಿದ್ದಾರೆ, ಕೈ ಕೈಯಲ್ಲಿ ಕೊಟ್ಟಿದ್ದಾರೆ. ಸೊ ಒಬ್ಬರು ನನ್ನ ತಂಗಿ ಇಟ್ಕೊಂಡಿದ್ದಾಳೆ. ಗುಡಿ ಸುತ್ತಲೂ ಕೂಡ ಮೂರು ಮೂರು ರೌಂಡ್ ಹಾಕಬೇಕು. ಅದಾದ ನಂತರ ಆ ಕಳಶದ ಮೇಲಿರ್ತಕ್ಕಂಥ ಕಾಯಿನ ಅಲ್ಲಿ ಹಾಕ್ಬೇಕಂತೆ. ಹಾಗೆ ಒಡೆದು ಕೂಡ ಕೊಡ್ತಾರೆ ನಮಗೆ. ಹೊಡ್ ಹೊಡೆದು ಕೊಡಿ ಅಂತಂದರೆ ಅವರೇ ಹೊಡೆದು ಕೊಡ್ತಾರೆ. ಸೊ ಈ ಥರ ನಮಗೆ ಹೊಡೆದು ಕೊಟ್ಟರು. ಕಾಯಿ ಒಡೆದು ಕೊಟ್ಟ ನಂತರ ಅದೇ ಹಾಲನ್ನ ತಗೊಂಡು ಈ ಕಡೆ ಬರಬೇಕು. ಎಲ್ಲರೂ ಕೂಡ ಅಷ್ಟೇ ರೆಡ್ ಕಲರ್ ಸ್ಯಾರಿನೇ ಹಾಕ್ಕೊಂಡಿದ್ರು. ನನಗೆ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ನಾವು ನಮಗಿಷ್ಟ ಬಂದಂಗೆ ಹೋಗಿದ್ವಿ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು. ನೋಡಿ, ನಾನು ಕೂಡ ಅರಶಿನ ಕೊನೆ ಕಟ್ಟಿಸ್ಕೊತಾ ಇದ್ದೀನಿ. ಕಂಪಲ್ಸರಿ ಅರಶಿನ ಕೊನೆ ಕಟ್ಕೋಬೇಕಂತೆ ಗರ್ಭಗುಡಿ ಒಳಗಡೆ ಹೋಗ್ತೀವಿ ಅಂದರೆ. ಹೋಗ್ಬಿಟ್ಟು ನಾವು ತಗೊಂಡು ಗುಡಿ ಸುತ್ತ ಪ್ರದಕ್ಷಿಣೆ ಮಾಡಿರ್ತಕ್ಕಂಥ ಹಾಲನ್ನ ತಗೊಂಡು ಹೋಗ್ಬಿಟ್ಟು ಈಗ ಅಲ್ಲಿ ಅಲ್ಲಿರ್ತಕ್ಕಂಥ ಅಮ್ಮಂಗೆ ನೋಡಿ ನಾವು ಅಭಿಷೇಕ ಮಾಡ್ತಾ ಇದ್ದೀವಿ. ಎಲ್ಲರ ಹತ್ರನೂ ಕೂಡ ಇದೇ ಥರ ಅಭಿಷೇಕ ಮಾಡಿಸಿದ್ದಾರೆ ಪ್ರತಿಯೊಬ್ಬರ ಕೈಯಲ್ಲೂ. ಆ ಥರ ಸ್ಟೂಲ್ ಹಾಕಿದ್ರು ಒಂದು ಪಕ್ಕದಲ್ಲಿ. ಆ ಸ್ಟೂಲ್ ಮೇಲೆ ನಿಂತ್ಕೊಂಡ್ಬಿಟ್ಟು ಅಮ್ಮಂಗೆ ಅಭಿಷೇಕ ಮಾಡೋದು, ತಗೊಂಡೋಗಿರುವಂತಹ ಹಾಲನ್ನ ಅಭಿಷೇಕ ಮಾಡೋದು. ಅದಾದ ನಂತರ ಹೊರಗಡೆ ಬಂದ್ವಿ. ನೋಡಿ, ಈ ಥರ ಡ್ಯಾನ್ಸ್ ಮಾಡ್ತಾಯಿದ್ರು ಎಲ್ಲರೂ ಕೂಡ.
ಫ್ರೆಂಡ್ಸ್, ಈ ಟೆಂಪಲ್ ಬಂದುಬಿಟ್ಟು ಕ್ಯಾಲಸನಹಳ್ಳಿ ಅಂತೇಳ್ಬಿಟ್ಟು ನಾಗವರ ಆ ಕಡೆ ಬರುತ್ತೆ, ಆ ಸೈಡ್ ಬರುತ್ತೆ. ತುಂಬ ಪವರ್ಫುಲ್ ಟೆಂಪಲ್ ಅಂತೆ. ಏನೋ ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಅಂತ ಏನೋ ಹೇಳ್ತಾ ಇದ್ರು ಅಲ್ಲಿ, ತುಂಬ ಪವರ್ಫುಲ್ ಟೆಂಪಲು ಅಂತೇಳ್ಬಿಟ್ಟು. ಎಲ್ಲರೂ ಕೂಡ ನೋಡಿ ಈ ಥರ ಎಲ್ಲರೂ ಕೂಡ ಲೇಡೀಸೇ ಇದ್ದರು, ಜೆಂಟ್ಸ್ ಯಾರೂ ಇರಲಿಲ್ಲ. ಅವರೆಲ್ಲರೂ ಕೂಡ ಬೆಳಗ್ಗೆನೇ ಪೂಜೆ ಮಾಡಿ ಹೋಗಿದ್ರು ಅನಿಸುತ್ತೆ. ಕೆಲವರು ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅಲ್ಲಿ ಸುತ್ತಮುತ್ತ ಮನೆಗಳು ಇರೋರೆಲ್ಲರೂ ಕೂಡ ಸ್ವಂತ ಮನೆಗಳು ಅವಾಗ ಹಳೆ ಕಾಲದಿಂದನೂ ಇರ್ತಾರೆ ಅಲ್ವಾ, ಅವರೆಲ್ಲರೂ ಕೂಡ ಈ ಥರ ಡ್ಯಾನ್ಸ್ ಮಾಡ್ತಾಯಿದ್ರು, ಚೆನ್ನಾಗಿ ಮಾಡ್ತಾಯಿದ್ರು. ಅಲ್ಲಿ ಒಬ್ಬ ಅಕ್ಕ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಿದ್ದಾರೆ ನೋಡಿ. ಅವ್ರದ್ದೇನೋ ಇನ್ಸ್ಟಾಗ್ರಾಮಲ್ಲಿ ಕೂಡ ಎಲ್ಲ ರೀಲ್ಸ್ ಮಾಡ್ತಾರಂತೆ, ಅವರು ಕೂಡ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡ್ತಿದ್ರು ಅವರಂತೂ, ಡ್ಯಾನ್ಸು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಮತ್ತು ಈ ಕಡೆ ಪಕ್ಕ ಆಂಟಿ ಇದ್ದಾರೆ ಅಲ್ವಾ, ಅವರಂತೂ ಎಷ್ಟು ಏಜ್ ಆದರೂ ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ನಾನಂತೂ ಶಾಕು, ಇಷ್ಟು ಏಜ್ ಆದರೂ ಕೂಡ ಎಷ್ಟು ಹುಮ್ಮಸ್ಸಲ್ಲ ಇವರಿಗೆ ಅಂತ ಅನ್ನಿಸ್ತು ನನಗೆ. ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ನನ್ನನ್ನು ಕೂಡ ಬಲವಂತ ಮಾಡಿದರು ಅವರು, ಡ್ಯಾನ್ಸು ನೀವು ಮಾಡಿ ನೀವು ಮಾಡಿ ಅಂತೇಳ್ಬಿಟ್ಟು. ನಾನು ಇಲ್ಲ ಇಲ್ಲ, ನಾನು ಸ್ಯಾರಿ ಹಾಕ್ಕೊಂಡಿಲ್ಲ, ನಿಮ್ಮೆಲ್ಲರ ಮಧ್ಯೆ ನಾನು ಚೆನ್ನಾಗಿ ಕಾಣೋದಿಲ್ಲ, ನಾನು ಡ್ರೆಸ್ ಹಾಕ್ಕೊಂಡಿದ್ದೀನಿ ಅಂತ ಅಂದೆ. ಆದರೂ ಕೂಡ ಬಿಡಲಿಲ್ಲ, ನನ್ನನ್ನು ಕೂಡ ಕರ್ಕೊಂಡು ಸುಮ್ಮನೆ ಹಾಗೆ ನಾನು ಒಂದೆರಡು ಸ್ಟೆಪ್ ಹಾಕಿದ್ದು ಅಷ್ಟೇ, ತುಂಬ ಹೊತ್ತೇನೂ ಮಾಡಲಿಲ್ಲ, ಒಂದು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿದ್ದು. ನೋಡಿ ಈ ಥರ ಗ್ರೂಪ್ ವೈಸು ರೌಂಡ್ ರೌಂಡಿಗೆ ಈ ಥರ ಮಾಡೋಣ ಅಂತೇಳ್ಬಿಟ್ಟು ಆ ಥರ ಮಾಡಿದ್ದು, ಚೆನ್ನಾಗಿ ಕಾಣುತ್ತೆ ಅಂತೇಳ್ಬಿಟ್ಟು.
అదే సౌండ్ ಬರುತ್ತೆ. వరలక్ష్మి పాట చెప్పుకొని చేయండి. ఓం శక్తి చేయండి, అదే చాలు.
ಈ ಥರ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡಿದರು.
ఆ, అట్లా.
ತುಂಬ ಖುಷಿ ಅನ್ನಿಸ್ತು ಒಂಥರ, ಎಷ್ಟು ಆ್ಯಕ್ಟಿವ್ನೆಸ್ ಇದೆ ಅಲ್ವಾ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತೇಳ್ಬಿಟ್ಟು ಹ್ಯಾಪಿ ಅನ್ನಿಸ್ತು ನನಗಂತೂ.
ఆ, అట్లా అందరూ ఒక్కొక్కరే డివైడ్ అయిపోండి. ఆ, అట్లా. ఆ, మధ్యలో.
ದೇವ್ರ ದರ್ಶನ ಮಾಡ್ಕೊಂಡ್ಬಿಟ್ಟು ಅದಾದ ನಂತರ ನೋಡಿ ಹನ್ವಿ ಅಂತೂ ಅವಳು ಕೂಡ ಬೇವಿನ ಸೊಪ್ಪು ಇಟ್ಕೊಂಡು ಹಗ್ಲೆಲ್ಲ ಅಡ್ಡ ಬರ್ತಾಯಿದ್ಲು ಡ್ಯಾನ್ಸ್ ಮಾಡೋದಕ್ಕಂತ. ಅವಳು ಕೂಡ ಮಾಡ್ತಿದ್ದಾಳೆ ನೋಡಿ. ಅವಳಿಗೆ ಅದೇನು ಇಂಟ್ರೆಸ್ಟು ಗೊತ್ತಿಲ್ಲ, ಹಗ್ಲೆಲ್ಲ ನಾವು ಹೆಂಗೆ ಕುತ್ಕೊಂಡ್ರೆ ಹಂಗೆ, ಹೆಂಗೆ ನಿಂತ್ಕೊಂಡ್ರೆ ಹಂಗೆ ಬಂದು ಡ್ಯಾನ್ಸ್ ಮಾಡ್ತಾಯಿದ್ಲು. ಇದು ಬಂದುಬಿಟ್ಟು ಬೆಳಗ್ಗೆ, ಮತ್ತು ಅದಾದ ನಂತರ ಸಾಯಂಕಾಲ ಏಳು ಗಂಟೆ ಹಂಗೆ ಮಹಾಮಂಗಳಾರತಿ ಇದೆ ಅಂತ ಹೇಳಿದರು. ಸೊ ಪ ಪ್ರತಿ ಸಾರಿನೂ ಇವರಿಬ್ಬರದೇ ಡ್ಯಾನ್ಸ್ ಆ್ಯಕ್ಟಿವಿಟಿ. ಮಧ್ಯಾಹ್ನ ಎಲ್ಲರೂ ಕೂಡ ಬಲವಂತ ಮಾಡಿದ್ದಕ್ಕೆ ಎಲ್ಲರೂ ರೆಡ್ ಸ್ಯಾರಿನೇ ಹಾಕ್ಕೊಂಡಿದ್ದಾರೆ ಅಂದಿದ್ದಕ್ಕೆ ಎಲ್ಲರೂ ಕೂಡ ಒಂದು ಸಾರಿ ಬಂದು ಆಡಿದರು. ಮತ್ತು ಸಾಯಂಕಾಲ ಒಂದು ಸಾರಿ ಗುಡಿ ದೇವಸ್ಥಾನದ ಒಳಗಡೆ ಇವರಿಬ್ಬರೇ ಡ್ಯಾನ್ಸ್ ಮಾಡಿದ್ದು, ಬೇರೆ ಯಾರೂ ಮಾಡಲಿಲ್ಲ. ಎಲ್ಲರೂ ಕೂಡ ಕೂತ್ಕೊಂಡು ಆಡಿಯನ್ಸು ಸುಮ್ಮನೆ ನೋಡ್ತಾಯಿದ್ರು ಅಷ್ಟೇನೆ. ಸೊ ಇದ್ದಿದ್ದು ಸ್ವಲ್ಪತ್ತೇ ಆಗಲಿ, ತುಂಬ ಚೆನ್ನಾಗಿ ಫುಲ್ ಆ್ಯಕ್ಟಿವ್ ಆಗಿದ್ದರು ಎಲ್ಲರೂ ಕೂಡ. ಪೂಜೆ ಮಾಡೋದು ಅವತ್ತೆಲ್ಲ ಕೂಡ ಅಲ್ಲಿ ಅನ್ನದಾನ, ಅದಾದ ನಂತರ ಪೂಜೆ ಮಾಡೋದು, ಇಷ್ಟು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಸ್ವಲ್ಪ ಹೊತ್ತು ಕುತ್ಕೊಂಡು ಅಲ್ಲೇ ಡ್ಯಾನ್ಸ್ ನೋಡಿಬಿಟ್ಟು ಎಲ್ಲರನ್ನೂ ಕೂಡ ಮಾತಾಡಿಸ್ಕೊ ದೇವ್ರ ದರ್ಶನ ಮಾಡ್ಕೊಂಬಿಟ್ಟು ಮತ್ತೆ ಮನ್ ಒಂದು ಸಾರಿ ಮಹಾಮಂಗಳಾರತಿಗೆ ಹೋಗಿದ್ವಿ ಅಲ್ವಾ, ಸಂಜೆ ಏಳು ಗಂಟೆಗೆ ಹೋಗಿದ್ದು. ಏಳು ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ ಅಂತೇಳ್ಬಿಟ್ಟು ಬೆಳಗ್ಗೆನೇ ಹೇಳಿದರು ಅವರು, ಆ ಟೈಮಿಗೆ ಬನ್ನಿ ಅಂತೇಳ್ಬಿಟ್ಟು ಈ ಥರ ಅಲಂಕಾರ ಮಾಡಿದರು. ಬೆಳಗ್ಗೆ ದೇವಸ್ಥಾನದ ಹತ್ರ ಸ್ವಲ್ಪ ಹೊತ್ತು ಪೂಜೆ ಅಲ್ಲೆಲ್ಲ ಕೈ ಮುಗಿದ್ಬಿಟ್ಟು ಅಲ್ಲಿಂದ ಅಲ್ಲೇ ಸ್ವಲ್ಪ ಹತ್ತಿರದಲ್ಲೇ ಪಾರ್ಕ್ ಇರುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ಇವರಿಬ್ಬರನ್ನು ಆಟ ಆಡಿಸ್ಕೊಂಬಿಟ್ಟು, ಅವ್ನು ನನ್ನ ತಂಗಿ ಮಗ ಮತ್ತು ಇವಳು ಹನ್ವಿ ನೋಡಿ, ಅಲ್ಲಿ ಹೋದರೆ ಅವ್ನು ಏನು ಮಾಡಿದರೆ ಏನು ಮಾಡಿದರೆ ಅದನ್ನೇ ರಿಪೀಟ್ ಮಾಡೋದು ಇವಳು. ನೋಡಿ ಇವಳು ಕೂಡ ಸ್ಲೈಡ್ ಮಾಡ್ತಿದ್ದಾಳೆ, ಎಷ್ಟು ಸೇಫಾಗಿ ಸೆಕ್ಯೂರ್ಡಾಗಿ ಅವಳಿಗೆ ಅವಳೇ ಎಲ್ಲ ಕೂಡ ಥಾಟ್ಸ್ ಅವಳಿಗೆ ಓನಾಗಿ ಬರುತ್ತೆ. ಅದಾದ ನಂತರ ಸ್ವಲ್ಪ ಹೊತ್ತು ಜೋಕಾಲಿ ಆಡಿದ್ಲು ನೋಡಿ. ಅವಳೇ ಪ್ರತಿಯೊಂದು ಆ್ಯಕ್ಟಿವಿಟಿನಲ್ಲೂ ಕೂಡ ಇನ್ವಾಲ್ವ್ ಆಗಬೇಕು ಅಂತಾಳೆ ಫ್ರೆಂಡ್ಸ್. ಎಲ್ಲೂ ಕೂಡ ಸುಮ್ಮನೆ ಸಿಂಪಲಾಗಿ ನಾನು ನೋಡಬೇಕು, ಬ್ಲೈಂಡಾಗಿರಬೇಕು ಆ ಥರ ಏನೂ ಇಲ್ಲ, ಎಲ್ಲದರಲ್ಲೂ ಫುಲ್ಲು ಓವರ್ ಆ್ಯಕ್ಟಿವ್ನೆಸ್ ತೋರಿಸ್ತಾಳೆ. ಸೊ ಇಷ್ಟು ಫ್ರೆಂಡ್ಸ್ ಅವತ್ತಿನ ಲಾಗು. ಓಂ ಶಕ್ತಿ ಟೆಂಪಲ್ ಹತ್ರ ಜಾತ್ರೆ ಟೈಪ್ ಮಾಡಿದ್ದಾರೆ, ಅದನ್ನು ನೋಡ್ಕೊಂಬಿಟ್ಟು ಬಂದಿದ್ದು ಅಷ್ಟೇ. ಅದಾದ ನಂತರ ಮನೆಗೆ ಬಂದು ಸ್ವಲ್ಪ ಹೊತ್ತಿದ್ದು ಮತ್ತು ನಮ್ಮ ಮನೆಗೆ ಹೊರಟು ಬಂದುಬಿಟ್ಟೆ ನಾನು. ಅಲ್ಲೇ ಆಟ ಆಡಿದ್ಲು ಹನ್ವಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ಲು ಅಂದರೆ.
ಈ ವಿಡಿಯೋ ಬಂದುಬಿಟ್ಟು ನಾವು ಮೊದಲಿನ ದಿನ ಹೋಗಿರಲಿಲ್ಲ ಅಂತ ಹೇಳಿದ್ವಿ ಅಲ್ವಾ. ಮೊದಲಿನ ಮೊದಲಿನ ದಿನ ಬಂದುಬಿಟ್ಟು ಎಲ್ಲರೂ ಕೂಡ yellow colour dress code. So ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೊದಲಿನ ದಿನ ಕೂಡ. ನೋಡಿ, ಈ ಥರ ಡ್ಯಾನ್ಸ್ ಎಲ್ಲ ಕೂಡ ಮಾಡಿದ್ದಾರೆ. ಫ್ರೆಂಡ್ಸ್, ನಾನು ಇದೇ ಫಸ್ಟ್ ಟೈಮು ಈ ಥರ ಡ್ಯಾನ್ಸ್ ಮಾಡೋದು ಇದೆಲ್ಲ ನೋಡ್ತಾ ಇರೋದು ನನಗಂತೂ ತುಂಬ ಹೊಸದಾಗಿ ಅನ್ನಿಸ್ತು. ಸೊ ಎಲ್ಲ ಕಡೆಯೂ ಅಷ್ಟೇ ಟೆಂಪಲಲ್ಲಿ ಇಲ್ಲಿ ತುಂಬ ತೆಲುಗು ಅವರು ಹಾಗೆಯೇ ಕನ್ನಡದವರು ಕೂಡ ಇದ್ದಾರೆ ಅನಿಸುತ್ತೆ. ಇನ್ವಾಲ್ವ್ ಆದರೆ ಒಂಥರ ಖುಷಿ ಅಂತ ಅನ್ನಿಸ್ತು. ಯಾವ ಗುಡಿ ಹತ್ರ ಕೂಡ ಈ ಥರ ಮಾಡೋದಿಲ್ಲ, ಡ್ಯಾನ್ಸು ಮಾಡೋದಿಲ್ಲ. ಅಲ್ಲಿ ಅವ್ರ ಏಜ್ ನೋಡಿ ಎಲ್ಲರೂ ಕೂಡ thirty five thirty above age ಇರೋರೆ. ಎಷ್ಟು ಆ್ಯಕ್ಟಿವ್ ಆಗಿದ್ದರು ಅಂತಂದರೆ ಈಗಿನ ಕಾಲದಲ್ಲಿ ಯಾರಿರ್ತಾರೆ ಹೇಳಿ ಈ ಥರ ವಾಲಂಟರಿ ಆಗಿ ಇನ್ವಾಲ್ವ್ ಆಗಿಬಿಟ್ಟು ನಾವು ಡ್ಯಾನ್ಸ್ ಮಾಡಬೇಕು ಅನ್ನೋ ಅಂಥವ್ರು ತುಂಬ ಕಡಿಮೆ ಸಿಗ್ತಾರೆ. ಎಲ್ಲರೂ ಅವ್ರವ್ರ ಲೈಫು ಬಿಜಿ ಶೆಡ್ಯೂಲು ಲೀಡ್ ಮಾಡ್ತಾ ಇರ್ತಾರೆ ಅವ್ರ ಲೈಫ್ನ ಅವರು. ಸೊ ಅಲ್ಲಿ ಟೆಂಪಲಲ್ಲಿ ಎಲ್ಲರೂ ಕೂಡ ಇನ್ವಾಲ್ವ್ ಆಗಿ ಗ್ರೂಪ್ ಡ್ಯಾನ್ಸ್ ಮಾಡೋದು ನನಗಂತೂ ತುಂಬ ಖುಷಿ ಅನ್ನಿಸ್ತು. ಇವರು ಅಲ್ಲಿ ಪೂಜೆ ಮಾಡುವಂತಹ ಪೂಜಾರಿ ಸ್ವಾಮಿಗಳು ಇವರು. ನಾವು ಸ್ಟಾರ್ಟಿಂಗೇ ಹೋಗಿದ್ವಿ ಅಲ್ವ, ಯಾವಾಗಲಾದರೂ ಹೋದಾಗಲೂ ಕೂಡ ಈ ಥರ ಇರುತ್ತೆ. ಅಲ್ಲಿಂದ ಬಂದು ಇಲ್ಲೇ ನಮ್ಮನೆ ಹತ್ರ ಒಂದು ಟೆಂಪಲಲ್ಲಿ ದರ್ಶನ ಮಾಡ್ಕೊಂಬಿಟ್ಟು ರಾಮನ ಟೆಂಪಲಲ್ಲಿ ಮತ್ತೆ ಮನೆಗೆ ಬಂದುಬಿಟ್ವಿ. ಇದು ಫ್ರೆಂಡ್ಸ್, ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇದೇ ಥರ ಹೊಸ ಹೊಸ ವೀಡಿಯೋಸು ಬರ್ತಾ ಇರುತ್ತೆ. ಸೊ ಡೈಲಿ ರೊಟೀನ್ ಕೂಡ ಬರ್ತಾ ಇರುತ್ತೆ. Okay, bye bye.